ನಮಸ್ಕಾರ ಕರ್ನಾಟಕ. ಎಂಟು ಜಿಲ್ಲೆಗಳಲ್ಲಿ ಮೂರು ಸಾವಿರದ ಐದುನೂರು ಕೋಟಿ ಹೂಡಿಕೆ ಮತ್ತು ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಐವತ್ನಾಲ್ಕು ಉದ್ಯೋಗ ಸೃಷ್ಟಿ. ಸಚಿವರಾದ ಪಾಟೀಲ್ ಅವರಿಂದ ಗುಡ್ ನ್ಯೂಸ್ ಬಂದಿದೆ. ತಿಳಿಯಬೇಕೇ? ಹಾಗಿದ್ದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಎಂಟು ಜಿಲ್ಲೆಗಳಲ್ಲಿ ಮೂರು ಸಾವಿರ ಐದುನೂರು ಕೋಟಿ ಹೂಡಿಕೆ ಆಗಲಿದೆ ಮತ್ತು ಇದರಿಂದ ಇಪ್ಪತ್ನಾಲ್ಕು ಸಾವಿರ ಒಂಬತ್ತು ಐವತ್ನಾಲ್ಕು ಉದ್ಯೋಗ ಸೃಷ್ಟಿ ಆಗಲಿದೆ ಎಂದು ಸಚಿವರಾದ ಪಾಟೀಲ್ ಅವರು ಹೇಳಿದ್ದಾರೆ. ಹೌದು, ರಾಜ್ಯದ ಎಂಟು ಜಿಲ್ಲೆಗಳಲ್ಲಿ ಮೂರು ಸಾವಿರ ಐದುನೂರು ಕೋಟಿ ಬಂಡವಾಳ ಹೂಡಿಕೆಯ ಅರವತ್ತೊಂಬತ್ತು ಯೋಜನೆಗಳಿಗೆ ಕೈಗಾರಿಕಾ ಸಚಿವರಾದ ಎಂ ಬಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಅನುಮೋದನಾ ಸಮಿತಿ ಅನುಮೋದನೆ ನೀಡಿದೆ. ಇದರಿಂದ ಒಟ್ಟು ಇಪ್ಪತ್ನಾಲ್ಕು ಸಾವಿರದ ಒಂಬತ್ತು ಐವತ್ನಾಲ್ಕು ಜನರಿಗೆ ಉದ್ಯೋಗ ಅವಕಾಶಗಳು ಸಿಗಲಿವೆಂದು ಹೇಳಲಾಗುತ್ತಿದೆ. ವಿಜಯಪುರ ಜಿಲ್ಲೆಯಲ್ಲಿ Karnataka soap and detergent limited ವತಿಯಿಂದ ಎರಡುನೂರ ಐವತ್ತು ಕೋಟಿಯಲ್ಲಿ ಸಾಬೂನು ತಯಾರಿಕಾ ಘಟಕ ಸ್ಥಾಪನೆಯು ಇದರಲ್ಲಿ ಸೇರಿದೆ. ಇನ್ನು ಈ ಅನುಮೋದನಾ ಸಮಿತಿಯ ನೂರ ಐವತ್ತೆರಡನೇ ಸಭೆಯಲ್ಲಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಲಾಗುತ್ತಿದೆ. ಈ ಹೊಸ ಕೈಗಾರಿಕೆಗಳು ತುಮಕೂರು, ವಿಜಯಪುರ, ರಾಮನಗರ, ಕೋಲಾರ, ಬೆಳಗಾವಿ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಅಸ್ತಿತ್ವಕ್ಕೆ ಬರಲಿವೆ ಎಂದು ಹೇಳಲಾಗುತ್ತಿದೆ. ಇನ್ನು ಹೊಸ ಕೈಗಾರಿಕೆಗಳಲ್ಲಿ ಮಷಿನ್ ಟೂಲ್, ತಂಪು ಪಾನೀಯ, ಕಾರು ಎಲೆಕ್ಟ್ರಾನಿಕ್ಸ್ ಮತ್ತು ಸೆಮಿಕಂಡಕ್ಟರ್, ಕಬ್ಬಿಣ ಮತ್ತು ಉಕ್ಕು, ಪರಿಶುದ್ಧ ಜಲಜನಕ ಅನಿಲ, ಹಾಲಿನ ಪುಡಿ ಈ ತಯಾರಿಕೆ ಘಟಕಗಳು ಇವೆ ಎಂದು ಎಂ ಬಿ ಪಾಟೀಲ್ ಅವರು ತಿಳಿಸಿದ್ದಾರೆ. ಒಟ್ಟು ಐವತ್ನಾಲ್ಕು ಕೋಟಿಗೂ ಹೆಚ್ಚು ಬಂಡವಾಳ ಹೂಡಿಕೆಯ ಹನ್ನೆರಡು ಪ್ರಮುಖ ಬೃಹತ್ ಮತ್ತು ಮಧ್ಯಮ ಯೋಜನೆಗಳಿಗೆ ನೀಡಿರುವ ಅನುಮೋದನೆಗಳಿಂದ ಎರಡು ಸಾವಿರ ಮುನ್ನೂರ ಹನ್ನೊಂದು ಪಾಯಿಂಟ್ ಎಂಬತ್ತೆಂಟು ಕೋಟಿ ಬಂಡವಾಳ ಹೂಡಿಕೆಯಾಗಲಿದ್ದು, ಹದಿನೆಂಟು ಸಾವಿರ ಒಂಬತ್ತು ಎಪ್ಪತ್ತೆರಡು ಜನರಿಗೆ ಉದ್ಯೋಗ ದೊರೆಯಲಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಹದಿನೈದು ಕೋಟಿಯಿಂದ ಐವತ್ತು ಕೋಟಿ ಒಳಗಿನ ಬಂಡವಾಳ ಹೂಡಿಕೆಯು ಐವತ್ತೈದು ಯೋಜನೆಗಳಿಂದ ಒಟ್ಟು ಹನ್ನೊಂದು ನೂರ ನಲವತ್ತೆಂಟು ಪಾಯಿಂಟ್ ತೊಂಬತ್ತೆಂಟು ಕೋಟಿ ಬಂಡವಾಳ ಹೂಡಿಕೆಯಾಗಲಿದ್ದು, ಇದರಿಂದ ಐದು ಸಾವಿರ ಎಂಟುನೂರ ಮೂವತ್ತೆರಡು ಜನರಿಗೆ ಉದ್ಯೋಗ ಸಿಗಲಿದೆಂದು ಹೇಳಲಾಗುತ್ತಿದೆ. ಹೆಚ್ಚುವರಿ ಬಂಡವಾಳ ಹೂಡಿಕೆಯ ಎರಡು ಯೋಜನೆಗಳಿಗೆ ನೀಡಿರುವ ಅನುಮೋದನೆಯಿಂದ ನಲವತ್ತು ಕೋಟಿ ಬಂಡವಾಳ ಹೂಡಿಕೆಯಾಗಲಿದ್ದು, ಅಂದಾಜು ನೂರ ಐವತ್ತು ಜನರಿಗೆ ಉದ್ಯೋಗ ಸಿಗಲಿದೆಂದು ಅವರು ತಿಳಿಸಿದ್ದಾರೆ.
ಒಟ್ಟು ಎಂಟು ಜಿಲ್ಲೆಗಳಲ್ಲಿ ಮೂರು ಸಾವಿರ ಐದುನೂರು ಕೋಟಿ ಹೂಡಿಕೆಯಾಗಲಿದ್ದು, ಇದರಿಂದ ಇಪ್ಪತ್ನಾಲ್ಕು ಸಾವಿರ ಒಂಬತ್ನೂರ ಐವತ್ನಾಲ್ಕು ಉದ್ಯೋಗ ಸೃಷ್ಟಿಯಾಗಲಿದೆ ಎಂದು ತಿಳಿಸಿದ್ದಾರೆ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.